ಮೊದಲ ಬಾರಿಗೆ ತಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿಕೊಂಡ ಸರಿಗಮಪ ಗಾಯಕಿ ಪೃಥ್ವಿ ಭಟ್. ಹೌದು, ಸ್ಯಾಂಡಲ್ವುಡ್ನಲ್ಲಿ ಬೇಡಿಕೆ ಹೆಚ್ಚಿಸಿಕೊಂಡಿರುವ ಗಾಯಕಿ, ಅತ್ಯಂತ ಫೇಮಸ್ ಗಾಯಕಿ ಪೃಥ್ವಿ ಭಟ್. ಇದೇ ಜೀ ಕನ್ನಡ ವಾಹಿನಿಯ ಸರಿಗಮಪ ಶೋ ಮೂಲಕ ಪೃಥ್ವಿ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. ಸದ್ಯ ಕನ್ನಡದ ಹಲವು ಸಿನಿಮಾಗಳು, ಸ್ಟೇಜ್ ಪ್ರೋಗ್ರಾಂಗಳಲ್ಲಿ ಹಾಡುವಲ್ಲಿ ಪೃಥ್ವಿ ಭಟ್ ಮುಂಚೂಣಿಯಲ್ಲಿ ಇದ್ದಾರೆ. ಇನ್ನು ಗಾಯಕಿ ಪೃಥ್ವಿ ಭಟ್ ಅವರು ಕೆಲವು ದಿವಸಗಳ ಹಿಂದಷ್ಟೇ ಪ್ರೀತಿಸಿದ ಹುಡುಗನ ಜೊತೆ ಲವ್ ಮ್ಯಾರೇಜ್ ಆಗಿದ್ದರು. ಇನ್ನು ಜೀ ವಾಹಿನಿಯಲ್ಲೇ ಕೆಲಸ ಮಾಡ್ತಾ ಇರುವ ಅಭಿಷೇಕ್ ಎಂಬುವವರನ್ನ ಪೃಥ್ವಿ ಪ್ರೀತಿಸಿ ಮದುವೆ ಆಗಿದ್ದಾರೆ. ಈ ವಿಚಾರ ಸಾಕಷ್ಟು ಸದ್ದು ಕೂಡ ಮಾಡಿತ್ತು. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಪೃಥ್ವಿ ಭಟ್ ಮತ್ತು ಅಭಿಷೇಕ್ ಅವರ ಮದುವೆ ರಿಸೆಪ್ಷನ್ ಅನ್ನ ಅದ್ಧೂರಿಯಾಗಿ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಪೃಥ್ವಿ, ನಮ್ಮ ರಿಸೆಪ್ಷನ್ ನಡೆದಿದ್ದು ತುಂಬ ಖುಷಿಯಾಗಿದೆ. ಸರಿಗಮಪ ಸೇರಿದಂತೆ ಜೀ ಕನ್ನಡದ ಎಲ್ಲರೂ ಬಂದಿದ್ದು ನನಗೆ ತುಂಬ ತುಂಬಾನೇ ಖುಷಿಯಾಗಿದೆ. ನಾನು ಮತ್ತು ಅಭಿ 6-7 ವರ್ಷಗಳಿಂದ ಪರಿಚಯ. ನಮ್ಮ ನಡುವೆ ಪ್ರೀತಿ ಹೇಗಾಯಿತು ಅಂತ ನಮಗೆ ಗೊತ್ತಿರಲಿಲ್ಲ ಅಂತ ಪೃಥ್ವಿ ಭಟ್ ಹೇಳಿದ್ದಾರೆ. ಕಳೆದ 2 ವರ್ಷಗಳಿಂದ ಮದುವೆ ಆಗಬೇಕು ಅಂತ ನಾವು ಸೀರಿಯಸ್ ಆಗಿ ಅಂದುಕೊಂಡಿದ್ದೆವು. ಇದೀಗ ಮದುವೆ ಕೂಡ ಆಗಿದೆ ಅಂತ ಪೃಥ್ವಿ ಭಟ್ ಹೇಳಿಕೊಂಡಿದ್ದಾರೆ. ಇನ್ನು ಪೃಥ್ವಿ ಭಟ್ ಅವರು ಮೇ 17ರಂದು ತಮ್ಮ 25ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ.